ನಮಸ್ಕಾರ boss, welcome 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 back to my YouTube channel. ಗುರು, ನಾನಿವತ್ತು ಮತ್ತೆ ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿದ್ದೇನೆ ಗುರು. ಆದರೆ ಈ ಸೋಲೋ ವರ್ಸಸ್ ಸ್ಕ್ವಾಡ್ ಸ್ವಲ್ಪ ವಿಶೇಷವಾಗಿದೆ ಗುರು. ಏನಪ್ಪ ಅಂತಂದರೆ ಗುರು, ನೀವೆಲ್ಲ ನಮಗೆ ಕಮೆಂಟ್ಸ್ ಹಾಕಿರ್ತೀರ ಗುರು, ಕಮೆಂಟ್ಸ್ ಹಾಕಿದ್ದೀರ, ತುಂಬಾ ಪ್ರೀತಿನ ತೋರಿಸಿದ್ದೀರ ಗುರು. ಅದೇ ರೀತಿ ಗುರು, ನಿಮಗೆಲ್ಲ ಗೊತ್ತಿರ್ಬೋದು, ವೋಲ್ಟರ್ ಗೇಮಿಂಗ್ ಹಾಗೆ ಹೈಪರ್ ಗೇಮರ್ ಕನ್ನಡಿಗ ಜೊತೆಗೆ ರಘು ಗೇಮರ್ ಜೊತೆಗೆ ಪರ್ಕಿ ಗೇಮರ್ ಗುರು, ಇವರೆಲ್ಲ ನನಗೆ ಕಮೆಂಟ್ ಮಾಡಿದ್ದಾರೆ ಗುರು. ಒಂಥರ ಏನಾಗುತ್ತೆ ಅಂದರೆ ಖುಷಿ ಆಗುತ್ತೆ ಈ ಥರ ಯೂಟ್ಯೂಬರ್ಸ್ಗಳು ಗುರು ನನಗೆ ಕಮೆಂಟ್ಸ್ ಮಾಡಿದಾರೆ ಅಂದ ತಕ್ಷಣ. ಹಾಗಾದ್ರೆ ನನಗೊಂಥರ ಫೀಲಿಂಗ್ ಆಗುತ್ತೆ, ನಾ ಇಲ್ಲಿ ನಂದು ಇವು ವೀಡಿಯೋ ಕೂಡ ರೆಕಮೆಂಡೇಷನ್ ಆಗ್ತಾ ಇದೆ, ರೆಕಮೆಂಡ್ ಆಗ್ತಿದೆ ಅಂತ. ಓಕೆ, ಒಂದು ನಿಮಿಷ ಇರೋ ಗುರು, ಎನಿಮಿ ನೋಡ್ಕೊಂಬರ್ತೆ. ಓಕೆ, ಅಂತಮ್ಮ ಸೀದಾ ಸೀದಾ ಬಂದ ಗುರು, ಅವನಿಗೂ ಎರಡು ಶಾಟ್ ಮುಖಾಂತರ ಇಲ್ಲಿ ನಾಕ್ ಮಾಡಿದೆ. ಓಕೆ, ಇವನ್ ಇಲ್ಲಿ ಆಲ್ರೆಡಿ ಒಂದು ಸ್ಕ್ವಾಡ್ ಹೇಳ್ದಿದೆ, ಆ ಸ್ಕ್ವಾಡ್ನ ನಿಮ್ಗೆ ಹೇಳಕ್ಕೆ ಮರ್ತೋಯ್ತು ಅಂದರೆ ನಾನು ಒಂದು ಸ್ವಲ್ಪ ಸ್ಟೋರಿ ಹೇಳ್ತಾ ಇದ್ದಲ್ಲ, ಅದು ನಿಮಗೆ ಹೇಳೋ ಅಷ್ಟರಲ್ಲಿ. ಓಕೆ, ಇಲ್ಲಿ ಇಲ್ಲಿ ಬಂದಿರೋ ಎನಿಮಿಗಳನ್ನ ಹೊಡ್ಕೊಂಡ್ಬಿಡ್ತೆ ಫಸ್ಟು.
Team wipeout.
ಹೇಳ್ತವ್ರಿ
Triple takedown.
ಗುರು, ಇಲ್ಲಿ ಒಂದು ಸ್ಕ್ವಾಡ್ ಬಂದಿತ್ತು ಗುರು. ಆ ಒಂದು ಸ್ಕ್ವಾಡಲ್ಲಿ ಮೂರು ಜನನಂತೂ ಮನೆ ಕಳಿಸಿದೆ. ಓಕೆ, ನಾನೇನೋ ಹೇಳ್ತಿದ್ದಲ್ಲ ಗುರು, ಏನಪ್ಪ ಅಂತಂದರೆ ವೋಲ್ಟರ್ ಗೇಮಿಂಗ್ ಹಂಗೆ ಹೈಪರ್ ಗೇಮಿಂಗ್ ಕನ್ನಡದವರು ನನಗೆ ಕಮೆಂಟ್ ಹಾಕಿದ್ದಾರೆ. ನಂಗೆ ಒಂಥರ ಖುಷಿ ಆಗುತ್ತೆ ಗುರು. ಏನಪ್ಪ, ನನ್ನ ವೀಡಿಯೋ ಕೂಡ ವೈರಲ್ ಆಗ್ತಾಯಿದೆ, ನನ್ನ ವೀಡಿಯೋಗೆ ಗುರು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕೂಡ ಕಮೆಂಟ್ ಹಾಕ್ತಿದ್ದಾರೆ. ನಿಮಗೆಲ್ಲ ಗೊತ್ತಿರ್ಬೋದು ಗುರು, ವೋಲ್ಟರ್ ಗೇಮಿಂಗ್ ಕನ್ನಡ ವೋಲ್ಟರ್ ಗೇಮಿಂಗ್ ಅವ್ರದ್ದು ನೂರ ಮೂವತ್ತೆಂಟು ಕೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಹಾಗೆ ಹೈಪರ್ ಗೇಮರ್ ಕನ್ನಡಿಗದು ಎಪ್ಪತ್ನಾಲ್ಕು ಕೆ ಸಬ್ಸ್ಕ್ರೈಬರ್ ಇದ್ದಾರೆ. ರಘು ಗೇಮರ್ ಟೂ ಕೆ ಇದೆ ಗುರು. ಪರ್ಕಿ ಗೇಮರ್ ಒಂದು one point one K subscriber ಇದ್ದಾರೆ ಗುರು. ಇದೇ ರೀತಿ ನನಗೆ ತು ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಿದ್ದಾರೆ, ಸಪೋರ್ಟ್ ಮಾಡ್ತಿದ್ದಾರೆ ಗುರು. ಆದರೆ ಏನೋ ಒಂಥರ ಖುಷಿ ಆಗುತ್ತೆ ಗುರು. ಏನಪ್ಪ, ನನಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಈ ಥರ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು ಕಮೆಂಟ್ ಮಾಡಿದಾಗ ನಾನು ಎಲ್ಲೋ ಗ್ರೋ ಆಗ್ತಾ ಇದ್ದೀನಿ, ನಂದು ಚಾನಲ್ ವೈರಲ್ ಆಗ್ತಾಯಿದೆ ಅಂತ ಇನ್ನೊಂದು ಸ್ವಲ್ಪ ಹೆಮ್ಮೆ ಇದೆ ಗುರು ನನಗೆ. ಇದೇ ರೀತಿ ಕಮೆಂಟು, ಇದೇ ರೀತಿ ಪ್ರೀತಿನ ಮುಂದೆನೂ ತೋರಿಸ್ತಾ ಇರಿ. ನಾನು ಗುರು ಯಾವುದೇ ರೀತಿ ನೀವು ಕೆಟ್ಟ ಕಮೆಂಟ್ ಹಾಕಿ ಒಳ್ಳೆ ಕಮೆಂಟ್ ಹಾಕಿ ಅಂತ ಹೇಳ್ತಿಲ್ಲ ಗುರು. ನೀವು ಯಾವುದೇ ರೀತಿ ಕಮೆಂಟ್ ಹಾಕಿ ಗುರು, ಅದ್ರ ಒಂಥ ಒಂದು ಖುಷಿ ಗುರು, ನನಗೂ ನನ್ನ ವೀಡಿಯೋಗೂ ಕಮೆಂಟ್ ಬರುತ್ತಂತ ಏನೋ ಒಂಥರ ಖುಷಿ ಗುರು. ಓಕೆ, ಇಲ್ಲಿ ಅವನೊಬ್ಬ ಎನಿಮಿ ಇದ್ದ, ಅವನಿಗೂ ಸರಿಯಾಗಿ ಬಾಡಿ ಬಾಡಿ ಡ್ಯಾಮೇಜ್ ಕೊಟ್ಟೆ ಗುರು. ಅವನ್ನ ಮನೆಗೆ ಕಳಿಸಿದೆ. ಅವ್ನ ಕಿಲ್ ಮುಖ ಕನ್ಫರ್ಮ್ ಮಾಡ್ಕೊಂಡ್ರೆ ಇಲ್ಲಿಗೆ ನಾನು ನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಗುರು. ಹಂಗೆ ಯಾರು ಈ ನನ್ನ ವೀಡಿಯೋ ನೋಡ್ತಾ ಇದ್ರು ಗುರು, ಪ್ಲೀಸ್ ಒಂದು ಲೈಕು, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗುರು. ಜಾಸ್ತಿ ಏನು ಕೇಳ್ತಿಲ್ಲ ಗುರು, ಕನ್ನಡಿಗರಾಗಿ ಕನ್ನಡದವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗುರು. ನೀವೇನಾದ್ರು ಈ ಕಮೆಂಟ್ ನೋಡಿದರೆ ನೀವು ಹೇಳ್ಬೋದು ಗುರು, ಏನಪ್ಪ ಅಂತಂದರೆ ಗುರು, ಏನಪ್ಪ ಅಂದರೆ ಇಷ್ಟು ಚಿಕ್ಕ ಚಿಕ್ಕ ಕಮೆಂಟ್ಸ್ಗಳಿಗೆ ಇಷ್ಟೆಲ್ಲ ಬಿಲ್ಡಪ್ ಬೇಕಿತ್ತಂತ. ಆದರೆ ಗುರು, ನಿಮಗೇನಪ್ಪ ಅಂದರೆ ಚಿಕ್ಕ ಚಿಕ್ಕ ಕಮೆಂಟ್ಸ್ ಇರ್ಬೋದು ಗುರು, ಆದರೆ ನಮ್ಮಂಥ ಒಬ್ಬ ಚಿಕ್ಕ ಯೂಟ್ಯೂಬರ್ಗೆ ಇದೇ ಒಂಥರ ಒಂದು ಸಾಧನೆ ಇದ್ದಂಗೆ ಗುರು, ಒಂದು ಖುಷಿ ಇದ್ದಂಗೆ. ಮೊದಲು ನಾವು ದೊಡ್ಡ ದೊಡ್ಡ ಯೂಟ್ಯೂಬರ್ಗಳು ನಾವು ಕಮೆಂಟ್ ಹಾಕ್ತಾಯಿದ್ವಿ ಗುರು, ಬಿಗ್ ಫ್ಯಾನ್ ಬಿಗ್ ಫ್ಯಾನ್ ಅಂತ. ಈಗ ಅದೇ ರೀತಿ ಕಮೆಂಟ್ ನನ್ನ ಯೂಟ್ಯೂಬ್ ಚಾನಲಲ್ಲಿ ಬರಬೇಕಾದ್ರೆ ನಮಗೂ ಹೆಮ್ಮೆ ಆಗಲ್ವಾ ಗುರು? ಏನಂತೀರ ಗುರು? ಈ ಒಂದು ಕಮೆಂಟ್ಗೋಸ್ಕರ ಆದರೂ ಗುರು ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಈಗ ಆಲ್ರೆಡಿ ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ಗೆ ತುಂಬ ಹತ್ರದಲ್ಲಿದ್ದೀನಿ ಗುರು. ಆ ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ನ ಈ ವಿಡಿಯೋ ಮುಖಾಂತರ ಕಂಪ್ಲೀಟ್ ಮಾಡ್ಕೊಳ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಂಗೆ ಗೊತ್ತು ಕನ್ನಡಿಗರು ಯಾವತ್ತೂ ಕನ್ನಡಿಗರನ್ನ ಕೈ ಬಿಡಲ್ಲ.
ಅಂತ ಅಂದ್ಕೊಂಡು ಸ್ವಲ್ಪ ಗೇಮ್ ಕಡೆ ಫೋಕಸ್ ಮಾಡೋ ಗುರು. ಆಲ್ರೆಡಿ ಇಲ್ಲಿ ನನ್ನ ನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇಲ್ಲಿ ಪೋಚಿನೋಗಲ್ಲಿ ರಿವೈವ್ ಮಾಡ್ತಿದ್ದ. ಓಕೆ, ರಿವೈವ್ ಮಾಡೋದನ್ನು ಮಾಡಲಿ ಗುರು, ಎನಿಮಿಗಳು ಬೇಕು ನಮಗೆ ಅಂತ ಸೀದಾ ಸೀದಾ ಬಿಟ್ಟು ಇಲ್ಲಿ ಎಲ್ ಸೆಪಲ್ಲಿ ಫೈಟ್ ಆಗ್ತಿತ್ತು ಗುರು. ಸೀದಾ ಸೀದಾ ಎಲ್ ಸೆಪ್ ಕಡೆ ರಶ್ ಹೊಡಿತಾ ಇದ್ದೀನಿ. ನೀವು ನೋಡ್ತಿರ್ಬೋದು ಆಲ್ರೆಡಿ ನನ್ನ ನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಲಾಬಿಯಲ್ಲಿ ಇನ್ನೂ ಮೂವತ್ತೈದು ಜನ ಇದ್ದಾರೆ. ಓಹೋ, ಅಂತಮ್ಮಂಗೆ ಒಬ್ಬನಿಗೆ ಬಾಡಿ ಶಾಟ್ ಹೊಡೆದು ಕ್ಲಿಯರ್ ಮಾಡಿಕೊಂಡೆ. ಇನ್ನೊಬ್ಬ ಇದ್ದಾನೆ ಗುರು, ಇನ್ನೊಬ್ಬ ಇದ್ದಾನೆ. ಸೀದಾ ಸೀದಾ ರಶ್ ಹೊಡಿತೆ ಗುರು ಎಲ್ ಸೆಪಲ್ಲಿ. ನೇಡ್ ಹಾಕಿದೆ ನಾನು ನೋಡ್ಬೋದು ನಾವು. ಅರೆ ಅರೆ ಅರೆ, ನೇಡ್ ಬೀಳಲಿಲ್ಲ ಗುರು ಅವನಿಗೆ. ಓಹೋ, ಅಂತಮ್ಮ ಇದ್ದಾನೆ, ಇಲ್ಲೇ ಇದ್ದಾನೆ. ಅಯ್ಯೋ ಗುರು, ಪರ್ಫೆಕ್ಟ್ ಟೈಮ್ಗೆ ವಾಲ್ ಹಾಕೋಣಲ್ಲ ಗುರು. ನಮ್ಮ ಹತ್ರ ಏನು ವಾಲ್ ಹೊಡೆಯೋಂತ ಇದಿಲ್ವ ಅಂತ ಅಂದ್ಕೊಂಡಿದ್ದಾನೆ ಅವನು. ಈಗ ನೋಡು ಗುರು, ನೋಡು ಗುರು, ಮಚ್ಚ ಆಯ್ತು ಮಚ್ಚ ಆಯ್ತು. ಓಹೋಹೋ, ನಾನು ಒಳಗಡೆ ಬಂದಾದ್ಮೇಲೆ ವಾಲ್ ಹಾಕ್ತಿದ್ದಾನಲ್ಲ ಗುರು ಇವನು.
ಹಾ, ಹಲೋ.
ಗುರು ಸೈಕ್ ಮಾತ್ರ ಗುರು. ಇಲ್ಲಿ ನನ್ನ ಆರು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಗುರು. ಏನೋ ನನ್ನ ಮೊಬೈಲ್ ಸ್ಟಕ್ ಆಗ್ತಿದೆಯಲ್ಲ ಗುರು, ಯಾಕಂತ ಗೊತ್ತಾಗ್ತಿಲ್ಲ. ಶಿಟ್, ಏನಾಯಿತು ಗುರು ಇದು? ಗುರು ಮೊಬೈಲ್ ಜಾಸ್ತಿ ಹೀಟ್ ಆದರೆ ಸ್ವಲ್ಪ ಮೊಬೈಲ್ ಸ್ಟಕ್ ಆಗುತ್ತೆ ನಮ್ಮದು, ಅದು ರಿಯಲ್ಮಿ ಅಲ್ಲ.
ಅದು ನೀವು ಡೈ ಡೈಲಿ ಕಳಿಸ್ತಾ ಇದ್ರಲ್ಲ ಒಂದು.
ಹೋಗಿ ಊರಲ್ಲಿ ಅವನೊಬ್ಬ ಗಾಡಿಯಲ್ಲಿ ಬರ್ತಾ ಇದ್ದ, ಅವ್ನಿಗೆ ಸರಿಯಾಗಿ ಬಾಡಿ ಬಾಡಿ ಡ್ಯಾಮೇಜ್ ಬಿದ್ದಿದೆ. ಆಹಾ ಹಾ, ಅಂತಮ್ಮ ಗಾಡಿಯಿಂದ ಬಿಟ್ಟು ಇಳಿತಾ ಇಲ್ಲಲ್ಲ ಗುರು, ಆ ರೇಂಜಿಗೆ ಡ್ಯಾಮೇಜ್ ಕೊಟ್ಟರು ಅಂತಮ್ಮ. ಅವ್ನು ನಾಕ್ ಆಗಿದೆ, ನಾವು ಒಂದೊಂದು ಕಿಲ್ ಎತ್ಕೊಂಡ್ಬಿಟ್ರೆ ಇಲ್ಲಿಗೆ ನನ್ನ ಏಳು ಕಿಲ್ ಕೂಡ ಕಂಪ್ಲೀಟ್ ಆಗುತ್ತೆ ಗುರು. ನೀವೇನಾದ್ರು ನನ್ನ ಒನ್ ಕೆ ಕಂಪ್ಲೀಟ್ ಮಾಡಿದರೆ ಗುರು, ನಾನು ಪ್ರತಿದಿನ ಲೈವ್ ಮಾಡಲಿಕ್ಕಿದ್ದೇನೆ. ಆ ಲೈವಲ್ಲಿ ಪ್ರತಿಯೊಬ್ಬನೊಟ್ಟಿಗೂ ಆಟ ಆಡ್ತೇನೆ ಗುರು. ನನಗೆ ಯಾರು ಸಪೋರ್ಟ್ ತೋರಿಸಿದಿರ ಪ್ರತಿಯೊಬ್ಬನೊಟ್ಟಿಗೂ ಆಟ ಆಡ್ತೆ. ಓಕೆ, ಕೆಳಗಡೆ ಒಬ್ಬ ಎನಿಮಿ ನಾಕಾಗಿ ಬಿದ್ದಾನೆ. ಅಯ್ಯಯ್ಯೋ ಗುರು, ನಂದು ಹೈಪಿಂಗ್ ಆಯ್ತಲ್ಲ ಗುರು, ತ್ರಿಬಲ್ ನೈನ್ ಆಗ್ತಾಯಿದೆ. ಶೇಟ್. ಓ, ಯಾಕೋ ನೆಟ್ವರ್ಕ್ ಹೋಗ್ತಿದೆಯಲ್ಲ ಗುರು. ಓಹೋ, ಇಲ್ಲಿ ಉಡೋಣ ಹೌಸ್ ಹತ್ರ ಒಬ್ಬ ಎನಿಮಿ ಓಡ್ಕೊಂಬರ್ತಾ ಇದ್ದ, ಅವನಿಗೂ ಸರಿಯಾಗಿ ಡ್ಯಾಮೇಜ್ ಬಿದ್ದಿದೆ ಗುರು, ಸರಿಯಾಗಿ ಡ್ಯಾಮೇಜ್. ಇನ್ನೊಂದು ಜಾಸ್ತಿ ಇಲ್ಲ ಗುರು, ಇನ್ನೊಂದು ಐವತ್ತು ಎಚ್ ಪಿ ಏನೋ ಇರ್ಬೋದು. ಓಕೆ, ಸ್ವಲ್ಪ ಎ ಆರ್ ಎಮ್ ಅಲ್ಲಿ ಲೂಟ್ ಮಾಡ್ದೆ ಅಲ್ಲಂತೂ. ಅರೇ ಬಾಯ್ ಗುರು, ಮತ್ತೆ ನೆಟ್ವರ್ಕ್ ಹೋಗಿ ಹಾಕಿಸ್ಕೋತಲ್ಲ ಗುರು. ಓ, ಕರೆಕ್ಟ್ ಟೈಮ್ಗೆ ಗಡಿ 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 ನೆಟ್ವರ್ಕ್ ಕೈ ಕೊಡ್ತೈತಲ್ಲ ಗುರು. ಶೇಟ್. ಅಲ್ಲಿ ನೋಡಿದ್ರೆ ಓಕೆ ಓಕೆ ವಾಪಸ್ ಬಂತು. ಅರೆ ನೂರ ಎಚ್ ಪಿ, ಐವತ್ನಾಲ್ಕು ಎಚ್ ಪಿ. ಹಾಂ, ಈಗಷ್ಟು ಉಡೋಣ ಹೊಸದ್ಲ ಇತ್ತಲ್ಲ ಗುರು, ಸೀದಾ ಸೀದಾ ಮೇಲ್ಗಡೆ ಬಂದಿದ್ದಾನೆ. ಓಕೆ, ಇರಲಿ ಇರಲಿ, ಬರ್ರಿ ಮಚ್ಚ, ಬರ್ರಿ ಮಚ್ಚ, ಬರ್ರಿ ಮಚ್ಚ. ಓಕೆ, ಒಬ್ಬ ರಶ್ ಹೊಡಿತಿದ್ದಾನೆ. ಅರೇ ರೇ ಅರೇ ರೇ ರೇ, ಏನಕ್ಕೆ ಮಚ್ಚ ಏನಕ್ಕೆ? ಓಕೆ, ಅವನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿದ್ದದ ಗುರು. ಜಾಸ್ತಿ ಎಚ್ ಪಿ ಇಲ್ಲ, ಒಂದು ನೂರು ಎಚ್ ಪಿ ಅವನಿದ್ದಾನೆ. ಆಲ್ರೆಡಿ ನೂರು ಎಚ್ ಪಿ ಅಂತೂ ಹೊಗೆ ಹಾಕಿಸ್ಕೊಂಡದ. ಒಂದು ಒಂದು ಎಷ್ಟಂತ ಹರಿದು ಊರು ಬಾಗ್ಲಾಗಿರುತ್ತೆ ಗುರು, ಅದಂತೂ ಪಕ್ಕ. ಓಕೆ, ಇನ್ನೊಬ್ಬ ಇದ್ದಾನೆ ಗುರು, ಇನ್ನೊಬ್ಬ ಇದ್ದಾನೆ. ಓಹೋ, ಇಲ್ಲ ಮೇಲ್ಗಡೆನೇ ಇದ್ದಾನೆ ಗುರು ಅವನು ಅಂತ. ಓಕೆ, ಕೆಳಗಡೆಯಿಂದ ಇನ್ನೊಬ್ಬ ಬಂದ, ಕೆಳಗಡೆಯಿಂದ ಇನ್ನೊಬ್ಬ ಬಂದ ಗುರು. ನೀವು ನೋಡ್ತಿರ್ಬೋದು ಅಲ್ಲಿ ಕೆಳಗಡೆ ಉಡೋನ್ ಹೌಸಲ್ಲಿ, ಉಡೋನ್ ಹೌಸಲ್ಲಿ ಇದ್ದಾನೆ. ಓಕೆ, ಅಂತಮ್ಮನಿಗೆ ಒನ್ ನೈಂಟಿ ಟು ಹೆಡ್ ಬಿತ್ತು ಗುರು, ಸೈಕ್ ಮಾತ್ರ. ಅರೆ ಅರೆ ಅರೆ, ಮೇಲ್ಗಡೆಯಿಂದ ಒಬ್ಬ ಎನಿಮಿದ್ದಾನೆ. ಅವನು ಯಾವನೋ ಲಾಂಚ್ ಪ್ಯಾಡ್ ಹಾರಿಸ್ತಿದ್ದಾನೆ ಗುರು. ಶಿಟ್.
ತಾಳು ಮಚ್ಚ, ತಾಳು, ನಿನಗೈತೆ ಮಚ್ಚ, ನಿನಗೈತೆ, ನನಗೆ ಹೊಡಿತೀಯಲ್ಲ ಮಚ್ಚ, ತಾಗೋ ಮಚ್ಚ ತಾಗೋ ಅಂತಮ್ಮನ ಫುಲ್ ಬಾಡಿ ಬಾಡಿ ಶಾಟಲ್ಲಿ ಗುರು, ಫುಲ್ ಬಾಡಿ ಬಾಡಿ ಶಾಟಲ್ಲಿ ಮನೆ ಕಳಿಸಿದ್ದೇನೆ. ಹೋಗಿ ಗುರು, ನಾನು ಅಲ್ಲಿಗೆ ಒಂಬತ್ತು ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಓಹೋ, ಈ ಅಂತಮ್ಮ ಇನ್ನೂ ಬರ್ ಹೆಣ್ಮಗು ಗುರು ಇದು. ಓಕೆ, ಇಲ್ಲಿಗೆ ನಾನು ಹತ್ತು ಕಿಲ್ ಕೂಡ ಕಂಪ್ಲೀಟ್ ಆಯಿತು ಗುರು. ಇನ್ನೂ ಲಾಭ ಇಲ್ಲ, ಹದಿನಾಲ್ಕು ಜನ ಎಲ್ಲ ಇದ್ದಾರೆ. ಆಲ್ರೆಡಿ ಝೋನ್ ಕೂಡ ಬರ್ತೈತೆ. ಇಲ್ಲಿಂದ ಸೀದಾ ಸೀದಾ ನಾನು ಸೇಫ್ ಝೋನ್ ಕಡೆಗೆ ಪಯಣ ಬಳಸ್ತೆ ಗುರು. ಸೇಫ್ ಝೋನ್ಗೆ ಹೋಗ್ಬೇಕು ಅನ್ನೋಷ್ಟರಲ್ಲೇ ಗುರು ಇಲ್ಲಿ ಯಾರ್ದೋ ಲೆಫ್ಟ್ ಸೈಡ್ ನಾನು ಪುಷ್ಟೇ ಬರ್ತಾಯಿತ್ತು. ಇಬ್ಬರು ಇದ್ದಾರೆ ಗುರು, ಪಕ್ಕ ಇಬ್ಬರು ಇದ್ದಾರೆ. ಓಹೋ ಹೋ, ಏನೆಲ್ಲ ಮಾಡ್ತಿದ್ದೆ ಮಚ್ಚ ನೀನು? ಓಕೆ, ಅವಂಗೂ ನೂರ ಮೂವತ್ತೈದು ಏಟು ಬಿದ್ದದ ಗುರು. ಅವ್ನ ಏನೋ ಮ್ಯಾಗ್ ತಗೊಂಬಂದಾನೆ. ಅರೇ ಬಾಯ್ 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 ಬಾಯ್, ಒನ್ ನಾಕ್ ಆಯ್ತು. ಇನ್ನೊಬ್ಬ ಇದ್ದಾನೆ ಗುರು, ಇನ್ನೊಬ್ಬ ಇದ್ದಾನೆ ಮಚ್ಚ. ಅವಂಗೂ ಗುರು ಎರಡು ಹೆಡ್ ಶಾಟ್ ಮುಖಾಂತರ ಅವನು ನಾಕಾದ, ಇವನು ನಾಕಾಗೋನೆ. ಇವರಿಬ್ಬರನ್ನ ಕಿಲ್ ಎತ್ಕೊಂಡ್ಬಿಡ್ತಾ ಗುರು. ಇಲ್ಲಿಗೆ ನನ್ನ ಹನ್ನೆರಡು ಕಿಲ್ ಗುರು ಕಂಪ್ಲೀಟ್ ಆಗುತ್ತೆ. ಪೀಕಿಂದ ಯಾವನೋ ಹೊಡಿತಿದ್ದಾನೆ ಗುರು. ಓಕೆ, ನಂದು ಆ ಕಿಲ್ ಏನೋ ಕವರಲ್ಲಿ ಹೋಗೋನಲ್ಲ ಗುರು, ಆ ಕಿಲ್ ಸಿಗುತ್ತಾ ಇಲ್ಲ ನನಗೆ. ಶಿಟ್, ಓಡೋಗೋರು ಮತ್ತೆ ನೆಟ್ವರ್ಕ್ ಹೋಯ್ತಲ್ಲ ಗುರು ನಂದು. ಗುರು ಝೋನ್ ಬರ್ತೈತಿ ಇವನು, ಆದರೂ ಝೋನಲ್ಲಿ ರಿವ್ಯೂ ಮಾಡ್ತಾನಲ್ಲ ಗುರು ಇವನು ಅಂತಮ್ಮ ಅವ್ನು ಹೊಡೆದ್ಬಿಟ್ಟು ಬರ್ತಾ ಗುರು. ಇರೋ ಗುರು ಮಚ್ಚ. ಓಕೆ, ಇಬ್ರು ಇದ್ದಾರೆ ಗುರು, ಇಬ್ರು ಇದ್ದಾರೆ. ಒಬ್ಬ ಹೊಗೆ ಹಾಕ್ಸ್ಕೊಂಡ, ರಿವೈವ್ ಮಾಡ್ತಿದ್ದಾನೆ, ಹೊಗೆ ಹಾಕ್ಸ್ಕೊಂಡ, ಇನ್ನೊಬ್ಬ ಇದ್ದಾನೆ ಗುರು. ಓಹೋ ಹೋ, ಇವನು ಯಾವುದೋ ಇದು ಯಾವಾಗ ಅಂತ ತಗೊಂಬಂದಿದ್ದ ಅನ್ಸುತ್ತಂದರೆ ಟ್ರೋಜನ್ ಗುರು, ಟ್ರೋಜನ್ ತಗೊಂಬಂದಿದ್ದ ಅಂತಮ್ಮ ಗುರು. ಅವರಿಬ್ಬರನ್ನೂ ಕ್ಲಿಯರ್ ಮಾಡಿದೆ. ಇಲ್ಲಿಗೆ ನನ್ನ ಹದಿನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಇನ್ನೂ ಲಾಬಿಯಲ್ಲಿ ಗುರು ಇನ್ನೂ ಎಂಟು ಜನ ಇದ್ದಾರೆ ಗುರು, ಇನ್ನೂ ಎಂಟು ಜನ ಗುರು. ಈ ಮ್ಯಾಚ್ ಎಷ್ಟು ಕಿಲ್ ಆಗ್ಬೋದು ಗುರು, ಕಮೆಂಟ್ ಮಾಡಿ ತಿಳಿಸಿ. ಹಂಗೆ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಗುರು, ಪ್ಲೀಸ್ ಒಂದು ಲೈಕು, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ ಗುರು. ನಾನು ಝೋನ್ ಕಡೆ ಪಯಣ ಬಳಸುವ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡಿದ್ರೆ ಇಲ್ಲಿ ಅವನು ಅಂತ ಒಬ್ಬ ಮನೆ ಒಳಗೆ ಹಾರಕ್ಕೆ ಟ್ರೈ ಮಾಡ್ತಾ ಇದ್ದ, ಅವನಿಗೆ ಸರಿಯಾಗಿ ಬಾಡಿ ಬಾಡಿ ಡ್ಯಾಮೇಜ್ ಕೊಟ್ಟಿದ್ದೇನೆ ಗುರು. ಇನ್ನೇನು ಜಾಸ್ತಿ ಎಚ್ ಪಿ ಇಲ್ಲ. ಓಕೆ, ಒಂದು ಐವತ್ತು ಎಚ್ ಪಿ ಅವನಿದ್ದ, ಅವನಿಗೂ ಸರಿಯಾಗಿ ಒಳಗಡೆ ಬಂದು ಬಾಡಿ ಡ್ಯಾಮೇಜ್ ಕೊಟ್ಟು ಕ್ಲಿಯರ್ ಮಾಡ್ಕೊಂಡಿದ್ದೇನೆ ಗುರು. ಇಲ್ಲಿಗೆ ನಾನು ಹದಿನೈದು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಇನ್ನೂ ಲಾಬಿಯಲ್ಲಿ ಆರು ಜನ ಇದ್ದಾರೆ. ನೋಡೋ ಗುರು ಏನಾಗುತ್ತೆ ಈ ಮ್ಯಾಚ್ ಗುರು. ಏನು ಬುಯ್ ಆಗ್ಬೋದಾ ಗುರು, ಏನು ಅನಿಸುತ್ತೆ ನಿಮಗೆಲ್ಲ ಗುರು? ಕೆಳಗಡೆ ರಿವೈವ್ ಮಾಡ್ತಿದಾರಲ್ಲ ಗುರು, ಯಾವನೋ ಉಡ್ಬೇಕಾರೆ ಎ ಸಿ ಟಿಲಿ ಏನೋ ಹೊಡಿತವನೆ ಗುರು, ಹೊಗೆ ಅಂತ ಬರ್ತೈತೆ. ಓಕೆ, ಕೆಳಗಡೆ ಮೋಸ್ಟ್ಲಿ ಸ್ಕ್ವಾಡ್ ಇದೆ ಅನ್ಕೊಳ್ತೀನಿ ಗುರು, ಸ್ಕ್ವಾಡ್ ಇದೆ. ಓಕೆ, ಒಬ್ಬನಿಗಂತೂ ಸರಿಯಾಗಿ ಡ್ಯಾಮೇಜ್ ಬಿತ್ತು, ನನಗೂ ಸರಿಯಾಗಿ ಡ್ಯಾಮೇಜ್ ಬಿತ್ತು ಗುರು. ಶಿಟ್ ಗುರು, ಐವತ್ತು ಎಚ್ ಪಿ ಹೊಗೆ ಹಾಕಿಸ್ಕೊಂಡು ಹೋಗಿತ್ತಲ್ಲ ಗುರು. ಕೆಳಗಡೆ ಅಂತೂ ಬೇಜಾನ್ ಎನಿಮಿಗಳಿದ್ದಾರೆ ಗುರು. ಬೇಜಾನ್ ಅಂದರೆ ಒಂದು ಓಕೆ, ಇನ್ನು ಐದು ಜನ ಇದ್ದಾವೆ. ಐದು ಜನರಲ್ಲಿ ನಾನೊಬ್ಬ, ಅವರೊಂದು ಸ್ಕ್ವಾಡ್ ಇದ್ದಾರೆ. ಓಕೆ, ಒಂದು ನಿಮಿಷ ಗುರು, ಒಂದು ಸ್ವಲ್ಪ ಪೀಕ್ ಮೂಮೆಂಟ್ ಕೊಡಲಿ ಅಂತ ಕಾಯ್ತಾ ಇದ್ದೀನಿ ಗುರು. ಪೀಕ್ ಮೂಮೆಂಟ್ ಏನಾದ್ರು ಸಿಕ್ತಂದ್ರೆ ಅಂತ ಒಂದು ಮನೆ ಕಳಿಸ್ತೆ. ಅವ್ನು ಯಾರು? ಓಕೆ ಓಕೆ, ಹೊರಗಡೆ ಬರ್ತಾವನೆ, ಹೊರಗಡೆ ಬರ್ತಾವನೆ ಗುರು, ಹೊರಗಡೆ ಬರ್ತಾವನೆ. ಇಲ್ಲಿ ಯಾರಿಗಾರು ಹೊಡಿಯೋಕೆ ಕಾಯ್ತಾವನೋ ಒಂದು ಗೊತ್ತಾಗ್ತಿಲ್ಲಲ್ಲ ಗುರು. ಈ ಕಡೆ ಯಾವನಾರು ಬರ್ತಾವನ ಗುರು? ಇಲ್ಲೊಬ್ಬ ಬಂಡೆ ಪಕ್ಕದಲ್ಲಿ ಕೂತವನು ಗುರು. ಅಂತ ಒಂದು ತಲೆ ತಲೆ ಕಾಣಿಸ್ಗುರು. ಓಕೆ, ಅರೇ ಬಾಯ್ ಬಾಯ್, ಫೈರ್ ಮಾಡಬೇಕಿತ್ತು ಗುರು. ಓಕೆ, ಅಂತ ಒಂದು ಐವತ್ತು ಡ್ಯಾಮೇಜ್ ಬಿದ್ದದ ಗುರು, ಐವತ್ತು ಡ್ಯಾ ಅರೇ ಗುರು, ನಂದು ಅರ್ಧ ಆಗದ ಗುರು.
ಯಾವ ಗಣಿತ್ತು ಗುರು ಹಂಗೆ ಈ ರೇಂಜಿಗೆ ನಾನು ಹರಿದಾಕವನೆ ಮಂಚ ಮಚ್ಚ. ನಿನ್ನನ್ನು ಮಾತ್ರ ಬಿಡಲ್ಲ ಮಚ್ಚ. ತಗೋ ಮಚ್ಚ, ತಗೋ ತಗೋ ಮಚ್ಚ, ತಗೋ ಮಚ್ಚ, ತಗೋ. ನಿನ್ನನ್ನು ಬಾಡಿ ಬಾಡಿ ಶಾರ್ಟಲ್ಲೇ ಮನೆ ಕಳಿಸ್ತಾ ಗುರು. ಹೊರಗೆ ನಾನು ಲೆಫ್ಟ್ ಸೈಡಿಂದ ಫುಟ್ ಬರ್ತೈತೆ ಗುರು. ಯಾವನ ಬಂದ ಗುರು. ಶೇಟ್, ಸಿಕ್ಕಾಕೊಂಡೆ ಗುರು ನಾನಂತ. ಸಿಟ್ ಮ್ಯಾನ್ ಗುರು. ಯಾರು ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಗುರು, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಗುರು, ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.